ಓಂ ಗುರುಭ್ಯೋ ನಮಃ. ಬಂಧುಗಳೇ, ಒಂದು ತೋಟದಲ್ಲಿ ದನಗಳ ಕೊಟ್ಟಿಗೆಯ ಹತ್ತಿರ ಒಂದು ತಿಪ್ಪೆ ಇರುತ್ತೆ. ಆ ತಿಪ್ಪೆಯಲ್ಲಿ ಒಂದು ಬೇವಿನ ಸಸಿ ಮತ್ತು ಒಂದು ಮಾವಿನ ಸಸಿ ಎದ್ದಿರುತ್ತೆ. ಅದನ್ನು ಕಂಡ ತೋಟದ ಮಾಲೀಕ ಸ್ವಲ್ಪ ವಿಚಾರಿಸಿ ಅದರಲ್ಲಿರುವ ಮಾವಿನ ಸಸಿಯನ್ನು ಬೇರೆ ಕಡೆಯಲ್ಲಿ ನೆಡುತ್ತಾನೆ. ನೆಟ್ಟು ಅದರ ಸುತ್ತಲೂ ಬೇಲಿ ಹಾಕಿಸ್ತಾನೆ. ಬೇಲಿ ಹಾಕಿಸಿ ಅದಕ್ಕೆ ದಿನಾಲೂ ನೀರು ಮತ್ತು ಗೊಬ್ಬರ ಕೊಡಲು ಶುರು ಮಾಡುತ್ತಾನೆ. ಇದನ್ನು ಕಂಡ ಬೇವಿನ ಸಸಿ ದುಃಖಿತವಾಗುತ್ತೆ, ಅಂದರೆ ಅದಕ್ಕೆ ನೋವಾಗುತ್ತೆ. ನಾನೇನು ತಪ್ಪು ಮಾಡಿರಬಹುದು, ನಾನೇನು ಈತನಿಗೆ ಕೆಟ್ಟದ್ದು ಮಾಡಿರಬಹುದು, ಯಾವ ಕಾರಣಕ್ಕಾಗಿ ನನ್ನನ್ನು ಈತ ಇಷ್ಟು ದುರ್ಲಕ್ಷಿಸುತ್ತಿದ್ದಾನೆ ಎಂದು ದುಃಖಿಸುತ್ತೆ. ಇಷ್ಟೇ ಯಾಕೆ ಬಂಧುಗಳೇ, ಕೆಲ ದಿನಗಳ ನಂತರ ಬೆಳೆಗೆ ಗೊಬ್ಬರ ಹಾಕುವಾಗ ಆತ ತನ್ನಲ್ಲಿರುವ ಗುದ್ದಲಿಯಿಂದ ಅಥವಾ ಸನಿಕೆಯಿಂದ ಆ ಬೇವಿನ ಸಸಿಯನ್ನು ಕತ್ತರಿಸಿ ಹಾಕ್ತಾನೆ. ಅಂದರೆ ಅದರ ಜೀವದ ಚಿಂತೆಯೂ ಆತ ಮಾಡುವುದಿಲ್ಲ. ಇಷ್ಟೆಲ್ಲ ಆತ ಯಾಕೆ ಮಾಡ್ತಾನೆ ಅಂದರೆ, ಮಾವಿನ ಸಸಿಯಿಂದ ಭವಿಷ್ಯದಲ್ಲಿ ಅವನಿಗೆ ಹಣ್ಣು ಸಿಗೋದಿರುತ್ತಲ್ಲ, ಅದಕ್ಕೆ. ಬೇವಿನಿಂದೇನು ಅನ್ನೋದು ಅವನ ವಿಚಾರ ಅಷ್ಟೇ. ಬೇವಿನಿಂದಲೂ ಸಿಗುತ್ತೆ, ಆದರೆ ಅವನಿಗೆ ಗುರುತಿಲ್ಲ. ಬಂಧುಗಳೇ, ನಾವೇನು ತಿಳ್ಕೊಳ್ಳೋದಿದೆ ಅಂದರೆ, ಸಮಾಜದಲ್ಲಿಯೂ ಕೂಡ ಜನರು ಶ್ರೀಮಂತರ ನಡುವೆ ಮತ್ತು ಬಡವರ ನಡುವೆ ಭೇದ ಮಾಡುತ್ತಾರೆ. ಶ್ರೀಮಂತರು ಅಥವಾ ಯಾವುದೋ ಒಂದು ಉಚ್ಚ ಹುದ್ದೆಯಲ್ಲಿರುವಂತಹ ವ್ಯಕ್ತಿಗಳು ಸಿಕ್ಕರೆ ಸಾಕು, ಹೋಗಿ ನಮಸ್ಕಾರ, ಚಮತ್ಕಾರ, ಕರೆಯುವುದು, ಊಟೋಪಚಾರ ಮಾಡಿಸುವುದು, ಸತ್ಕಾರ ಮಾಡಿಸುವುದು, ಇನ್ನೇನೇನೋ ಬಾಯಿ ತುಂಬ ಹೊಗಳುವುದು, ಇಷ್ಟೆಲ್ಲ ನಡೆಯುತ್ತೆ ಶ್ರೀಮಂತರು ಕಂಡಾಗ. ಅದೇ ಬಡವರು ಕಂಡಾಗ ಕಂಡಾಗ ಏನು ಕಾಣುವುದೇ ಇಲ್ಲ ಬಡವರು. ದಯವಿಟ್ಟು ಬಂಧುಗಳೇ, ಹಾಗೆ ಮಾಡಬೇಡಿ. ಶ್ರೀಮಂತರಷ್ಟು ಗೌರವಿಸಬೇಡಿ. ಯಾಕೆ? ಲಾಭ ಇರಲ್ವಲ್ಲ, ಇರುತ್ತೆ, ಸ್ವಲ್ಪ ಇರುತ್ತೆ, ಅದು ಸಮಯಕ್ಕೆ ಸರಿಯಾಗಿ ಗುರುತಾಗುತ್ತೆ. ದಯವಿಟ್ಟು ಬಡವರನ್ನು ಕೂಡ ಗೌರವಿಸಿ, ಸ್ಮಿತಹಾಸ್ಯ ಮುಗುಳ್ನಗೆ ನೀಡಿ, ಸಾಧ್ಯವಾದರೆ ನಮಸ್ಕಾರ ಅನ್ನಿ ಸಾಕು. ಬಡವನಿಗೆ ಗೌರವದ ಮೋಹವೂ ಇರುವುದಿಲ್ಲ, ಶ್ರೀಮಂತರಿಗೆ ಇರುತ್ತೆ. ನೀವು ಅವರನ್ನು ಗೌರವಿಸಿ, ಇವರನ್ನು ಗೌರವಿಸಿ ಅಂತ ನಾನು ಹೇಳುತ್ತೇನೆ. ಧನ್ಯವಾದಗಳು.